ನಮಸ್ಕಾರ ವೀಕ್ಷಕರೇ, ಸದ್ಯ ಇಡೀ ರಾಜ್ಯದಲ್ಲಿ ದೊಡ್ಡ ಮಟ್ಟದಲ್ಲಿ ಸುದ್ದಿ ಆಗ್ತಾ ಇರುವಂತಹ ವಿಚಾರ, ಮತ್ತೊಮ್ಮೆ ಮುನ್ನೆಲೆಗೆ ಬಂದಿರುವ ವಿಚಾರ ಅಂದ್ರೆ ಅದು ಸೌಜನ್ಯ. ಜಸ್ಟಿಸ್ ಫಾರ್ ಸೌಜನ್ಯ ಅನ್ನುವಂತಹ ಕೂಗು ಮತ್ತೊಮ್ಮೆ ಕೇಳೋದಕ್ಕೆ ಸಿಗ್ತಾ ಇದೆ. ಇಡೀ ಸೋಷಿಯಲ್ ಮೀಡಿಯಾದಲ್ಲಿ ಈಗ ಇದೇ ವಿಚಾರ ಪರ ವಿರೋಧದ ಚರ್ಚೆಗಳಾಗ್ತಾ ಇದೆ. ಪರ ವಿರೋಧ ಅನ್ನೋದಕ್ಕಿಂತ ನಮ್ಮೆಲ್ಲರ ಆಗ್ರಹ ಇರೋದು ಸೌಜನ್ಯ ಅನ್ನೋ ಹೆಣ್ಣು ಮಗಳಿಗೆ ನ್ಯಾಯ ಸಿಗಬೇಕು. ಎಸ್ ವೀಕ್ಷಕರೇ, ಪ್ರಮುಖವಾಗಿ ಸೌಜನ್ಯ ಪ್ರಕರಣ ರೀಓಪನ್ ಆಗೋ ಸಾಧ್ಯತೆ ಇದೆ ಅಂತ ಈಗಾಗಲೇ Newsbit ವರದಿ ಮಾಡಿತ್ತು. ಅದರ ಬೆನ್ನಲ್ಲೇ ಉದಯ್ ಜೈನ್ ಅನ್ನೋರ್ಗೆ ಈಗ ಎಸ್ಐಟಿ ಅಧಿಕಾರಿಗಳು ನೋಟಿಸ್ ಜಾರಿ ಮಾಡಿದ್ದಾರೆ. ಹಾಗಾದ್ರೆ ಯಾರು ಈ ಉದಯ್ ಜೈನ್? ಯಾಕೆ ಎಸ್ಐಟಿ ಉದಯ್ ಜೈನ್ಗೆ ನೋಟಿಸ್ ಕೊಟ್ಟಿದೆ? ಈತನಿಗೂ ಸೌಜನ್ಯ ಪ್ರಕರಣಕ್ಕೂ ಇರುವ ಸಂಬಂಧನಾದ್ರೂ ಏನು? ಯಾವ ಆಧಾರದ ಮೇಲೆ ಈತನಿಗೆ ನೋಟಿಸ್ ಇಶ್ಯೂ ಆಗಿದೆ? ಈತ ಬಾಯಿ ಬಿಡುವಂತಹ ಸತ್ಯಗಳು ಸೌಜನ್ಯ ಪ್ರಕರಣಕ್ಕೆ ಎಷ್ಟರ ಮಟ್ಟಿಗೆ ಮಹತ್ವದಾಗತ್ತೆ? ಆ ಕುರಿತ ಇಂಟ್ರೆಸ್ಟಿಂಗ್ ಮಾಹಿತಿಯನ್ನ ಈ ಎಪಿಸೋಡ್ನಲ್ಲಿ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ, ಮಿಸ್ ಮಾಡದೆ ಕೇಳಿಸ್ಕೊಳ್ಳಿ. ಎಸ್ ವೀಕ್ಷಕರೇ, ಧರ್ಮಸ್ಥಳ ಪ್ರಕರಣದ ಸಂಬಂಧ ಹೊಸ ಸಾಕ್ಷಿಗಳು ಹೊರಗಡೆ ಬರ್ತಾನೆ ಇದೆ, ಅದು ಆರೋಪಿಯ ಮೇಲೆ. ಹೀಗಾಗಿ ಸೌಜನ್ಯ ಪ್ರಕರಣ ರೀಓಪನ್ ಆಗೋ ಸಾಧ್ಯತೆ ಇದೆಯಂತ ಈಗಾಗಲೇ ಈ ಹಿಂದಿನ ಎಪಿಸೋಡ್ನಲ್ಲಿ ನಿಮ್ಮ Newsbit live ಈ ಕುರಿತ ವರದಿ ಮಾಡಿತ್ತು. ಅನೇಕ ಮಾಹಿತಿಯನ್ನ ಆ ಮೂಲಕ ನಿಮ್ಮ ಮುಂದೆ ಇಡುವ ಪ್ರಯತ್ನ ಕೂಡ ಮಾಡಿದ್ದೀವಿ. ಈಗ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ Newsbit live ಮಾಡಿರುವ ವರದಿ ನಿಜ ಆಗಿದೆ. ಈಗ ಪ್ರಮುಖವಾಗಿ ಎಸ್ಐಟಿ ಅಧಿಕಾರಿಗಳು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಹತ್ತರ ಬೆಳವಣಿಗೆಗೆ ಸಾಕ್ಷಿಯಾಗಿದ್ದಾರೆ. ಅದೇನಪ್ಪಾ ಅಂದ್ರೆ, ಒಂದು ಕಾಲಕ್ಕೆ ಧರ್ಮಸ್ಥಳ ಗ್ರಾಮದಲ್ಲಿ ಆಟೋ ಓಡಿಸ್ತಾ ಇದ್ದ ಉದಯ್ ಜೈನ್ ಎಂಬಾತನಿಗೆ ಎಸ್ಐಟಿ ಅಧಿಕಾರಿಗಳು ನೋಟಿಸ್ ಕೊಟ್ಟು ವಿಚಾರಣೆಗೆ ಕರೆದಿದ್ದಾರೆ. ಯಾರು ಈ ಉದಯ್ ಜೈನ್ ಅಂತ ನೋಡ್ಬಿಟ್ರೆ, ಈತ ಮೂಲತಃ ಧರ್ಮಸ್ಥಳ ಗ್ರಾಮದವನು. ಈ ಹಿಂದೆ ಸೌಜನ್ಯ ಪ್ರಕರಣ ನಡೆದಾಗ ಸೌಜನ್ಯ ತಂದೆ ತಾಯಿ ಪ್ರಮುಖವಾಗಿ ಮೂವರ ವಿರುದ್ಧ ಆರೋಪ ಮಾಡಿದ್ರು. ಅದರಲ್ಲಿ ಉದಯ್ ಜೈನ್, ಧೀರಜ್ ಹಾಗೂ ಮಲ್ಲಿಕ್ ಜೈನ್ ಎಂಬುವರ ವಿರುದ್ಧ ಆರೋಪ ಮಾಡಲಾಗಿತ್ತು. ಅಲ್ಲದೆ ಈ ಮೂವರನ್ನ ಕೂಡ ಈ ಹಿಂದಿನ ತನಿಖಾ ಸಂಸ್ಥೆಗಳು ಸಿಬಿಐ, ಸಿಐಡಿ ಎರಡೂ ತನಿಖಾ ಸಂಸ್ಥೆಗಳು ಕೂಡ ಇವರನ್ನ ಕರೆದು ವಿಚಾರಣೆಗೆ ಒಳಪಡಿಸಿತ್ತು. ಈ ಮೂವರನ್ನ ನಂತರ ಆರೋಪಿತರಲ್ಲ ಅಂತ ಕೂಡ ಗುರುತು ಮಾಡಲಾಗಿತ್ತು ಅದೇ ತನಿಖಾ ಸಂಸ್ಥೆಗಳಿಂದ. ಆದರೆ ನಂತರ ಮುಂದುವರೆದು ನೀವು ಸೌಜನ್ಯ ತಾಯಿ ಇವರ ವಿರುದ್ಧ ನ್ಯಾಯಾಲಯಕ್ಕೆ ಪಿಟಿಷನ್ ಕೂಡ ಹಾಕಿದ್ರು. ಈ ಹಿನ್ನೆಲೆ ಸಿಬಿಐ ವಿಶೇಷ ನ್ಯಾಯಾಲಯ ಮೂವರಿಗೂ 2016ರಲ್ಲಿ ಸಮನ್ಸ್ ಜಾರಿ ಮಾಡಿತ್ತು. ಆದರೆ ಈ ಸಮನ್ಸ್ ಅನ್ನ ಪ್ರಶ್ನೆ ಮಾಡಿದ್ದ ಮೂವರು ರಾಜ್ಯ ಹೈಕೋರ್ಟ್ ಮೆಟ್ಟಿಲೇರಿದ್ದರು. ಅಲ್ಲಿ ಮೂವರ ಪರ ವಕೀಲರು ಈಗಾಗಲೇ ಮೂವರಿಗೂ ಸಿಬಿಐ ಹಾಗೂ ಸಿಐಡಿ ನಾರ್ಕೋ ಅನಾಲಿಸಿಸ್, ಬ್ರೈನ್ ಮ್ಯಾಪಿಂಗ್ನಂತಹ ಪರೀಕ್ಷೆಗಳನ್ನು ಮಾಡಿಬಿಟ್ಟಿದ್ದಾರೆ. ಆದರೆ ಅದರಲ್ಲಿ ಇದಕ್ಕೆ ಸಂಬಂಧಪಟ್ಟಂತಹ ಯಾವ ಅಂಶಗಳು ಕೂಡ, ಅಂದರೆ ಇವರಿಗೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಯಾವ ಸಂಬಂಧ ಇಲ್ಲ ಅನ್ನೋದು ಕೂಡ ಪತ್ತೆಯಾಗ್ಬಿಟ್ಟಿದೆ. ಹೀಗಾಗಿ ಇವರನ್ನ ಪುನಃ ನ್ಯಾಯಾಲಯ ವಿಚಾರಣೆಗೆ ಕರೀಬಾರ್ದು ಅಂತ ಕೂಡ ವಾದ ಮಾಡಿದ್ರು.
ಹೀಗಾಗಿ ಸಿಬಿಐ ವಿಶೇಷ ನ್ಯಾಯಾಲಯ ನೀಡಿದ್ದ ಸಮನ್ಸ್ಗೆ ರಾಜ್ಯ ಹೈಕೋರ್ಟ್ ತಡೆ ಕೊಟ್ಟಿತ್ತು. ಆದರೆ ಈಗ ನೋಡಿ, ಉದಯ್ ಜೈನ್ಗೆ ಎಸ್ಐಟಿ ಅಧಿಕಾರಿಗಳು ನೋಟಿಸ್ ನೀಡಿರೋದು ಹಲವು ಅನುಮಾನಗಳನ್ನು ಹುಟ್ಟುಹಾಕಿದೆ. ಯಾಕಪ್ಪ ಅಂದ್ರೆ, ಈಗಾಗಲೇ ಸೌಜನ್ಯ ಪ್ರಕರಣದ ಬಗ್ಗೆಯೂ ಬಂಧಿತ ಚಿನ್ನಯ್ಯನ ತನಿಖೆಗೆ ಒಳಪಡಿಸಬೇಕು ಅಂತ ಸ್ವತಃ ಸೌಜನ್ಯ ತಾಯಿ ಬಂದು ಎಸ್ಐಟಿ ಅಧಿಕಾರಿಗಳ ಮುಂದೆ ಒಂದು ಅಧಿಕೃತ ದೂರು ದಾಖಲು ಮಾಡಿದ್ದಾರೆ. ಇದರ ಜೊತೆಗೆ ಮತ್ತೊಂದು ವಿಚಾರ ಇಲ್ಲಿ ಸೇರ್ಪಡೆಯಾಗಿರೋದು, ಮಂಡ್ಯ ಮೂಲದ ಮಹಿಳೆಯೊಬ್ಬರು ದಾಖಲಾತಿಗಳ ಸಮೇತ ತಾನು ಸೌಜನ್ಯಾಳ ಕಿಡ್ನಾಪ್ ಮಾಡಿದ್ದನ್ನ ನೋಡಿದ್ದೆ, ನಾನು ಐ ವಿಟ್ನೆಸ್, ನಾನು ಸಾಕ್ಷಿ ಹೇಳಕ್ಕೆ ಸಿದ್ಧ ಅಂತ ಎಸ್ಐಟಿ ಅಧಿಕಾರಿಗಳ ಮುಂದೆ ಬಂದು ಹಾಜರಾಗಿದ್ದಾರೆ. ಹಾಗಾಗಿ ಐ ವಿಟ್ನೆಸ್ ಅನ್ನುವಂತಹ ವಿಚಾರಕ್ಕೆ ಬಹಳ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಮಂಡ್ಯ ಮೂಲದ ಈ ಮಹಿಳೆ ಕೊಡುವಂತಹ ದಾಖಲಾತಿಗಳು ಜೊತೆಗೆ ಆಕೆ ಕೊಡುವಂತಹ ಸ್ಟೇಟ್ಮೆಂಟ್, ಪ್ರಮುಖವಾಗಿ ಸೌಜನ್ಯ ಕೇಸ್ಗೆ ಆಕೆ ಕೊಡುವಂತಹ ಒಂದಷ್ಟು ಮಹತ್ವದ ದಾಖಲಾತಿಗಳು ಆ ಹೆಣ್ಣು ಮಗಳಿಗೆ ನ್ಯಾಯ ಸಿಗಬಹುದು ಅನ್ನುವಂಥ ಒಂದಷ್ಟು ನಂಬಿಕೆಯನ್ನು ತಂದುಕೊಟ್ಟಿದೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಮುಂದುವರೆದು ನೀವು ಗಮನಿಸಬೇಕು, ಈ ಉದಯ್ ಜೈನ್ಗೆ ಎಸ್ಐಟಿ ಅಧಿಕಾರಿಗಳು ನೋಟಿಸ್ ಕೊಟ್ಟಿರೋದು ಸಾಕಷ್ಟು ಕುತೂಹಲ ಮೂಡಿಸಿದ್ದು. ಸೌಜನ್ಯ ಪ್ರಕರಣ ಮತ್ತೆ ರೀಓಪನ್ ಆಗೋ ಎಲ್ಲಾ ರೀತಿಯ ಸಾಧ್ಯತೆಗಳು, ಆ ಎಲ್ಲ ಆಯಾಮಗಳಲ್ಲೂ ಎಸ್ಐಟಿ ಅಧಿಕಾರಿಗಳು ನೋಟಿಸ್ ಕೊಡ್ತಾ ಇರೋದು, ದೂರು ದಾಖಲು ಮಾಡ್ಕೊಂಡಿರೋದು, ಮತ್ತೆ ಸಾಕ್ಷಿ ಹೇಳೋದಕ್ಕೆ ಒಬ್ಬ ಮಹಿಳೆ ಮುಂದೆ ಬಂದಿರೋದ್ರಿಂದ ಕಂಪ್ಲೀಟ್ ಈ ಪ್ರಕರಣ ಮತ್ತೆ ರೀಓಪನ್ ಆದ್ರೂ ಕೂಡ ಆಶ್ಚರ್ಯ ಪಡಬೇಕಾಗಿಲ್ಲ. ಅದೇ ಆಯಾಮದಲ್ಲಿ ಎಸ್ಐಟಿ ಅಧಿಕಾರಿಗಳು ಒಂದಷ್ಟು ಸಾಕ್ಷ್ಯಾಧಾರಗಳನ್ನು ಕಲೆ ಹಾಕೋದಕ್ಕೆ ಮುಂದಾಗಿದ್ದಾರೆ ಅನ್ನೋದು ಬಹಳ ಸ್ಪಷ್ಟವಾಗಿ ಈ ಬೆಳವಣಿಗೆಯಿಂದ ಕಾಣಿಸ್ತಾ ಇದೆ. ಪ್ರಮುಖವಾಗಿ ಮತ್ತೊಂದು ವಿಚಾರ, ಉದಯ್ ಜೈನ್ ಬಳಿಕ ಈ ಧೀರಜ್ ಹಾಗೂ ಮಲಿಕ್ ಜೈನ್ ಮೇಲೆ ಆರೋಪ ಬಂದಿತ್ತಲ್ಲ, ಸೊ ಅವರಿಗೆ ಒನ್ಸ್ ಅಗೇನ್ ಎಸ್ಐಟಿ ಅಧಿಕಾರಿಗಳು ನೋಟಿಸ್ ಕೊಟ್ಟು ವಿಚಾರಣೆಗೆ ಒಳಪಡಿಸುವ ಸಾಧ್ಯತೆಗಳು ದಟ್ಟವಾಗಿದೆ ಅನ್ನೋದು Newsbit liveಗೆ ಸಿಕ್ಕಿರುವ ಮಾಹಿತಿ. ಒಟ್ನಲ್ಲಿ ಧರ್ಮಸ್ಥಳದಲ್ಲಿ ಅಸಹಜ ಸಾವುಗಳು ಬಳಿಕ ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರ ಅಂದುಕೊಂಡವರಿಗೆ Soujanya case ಈಗ ಮತ್ತೆ ರೀಓಪನ್ ಆಗೋ ಸಾಧ್ಯತೆ ಬಹಳ ದೊಡ್ಡ ಮಟ್ಟದಲ್ಲಿ ಕಾಣ್ತಾ ಇದೆ. ಎನಿವೆ, ಇಡೀ ದೇಶದ ಜನ ಎದುರು ನೋಡ್ತಿದ್ದಾರಲ್ಲ, ಧರ್ಮಸ್ಥಳ ಗ್ರಾಮದಲ್ಲಿ ಏನಾಗಿದೆ, ಆ ರೀತಿ ಅಸಹಜ ಸಾವಾಗಿದ್ರೆ ಆ ವಿಚಾರಗಳ ಬೆಳಕಿಗೆ ಬರಬೇಕು, ಆ ಸೌಜನ್ಯ ಹೆಣ್ಣು ಮಗಳ ಸಾವಿಗೆ ಅಟ್ಲೀಸ್ಟ್ ಈಗಲಾದರೂ ನ್ಯಾಯ ಸಿಗಬೇಕು ಅಂತ ನಾವು ನೀವು ಎದುರು ನೋಡ್ತಾ ಇದ್ದೀವಲ್ಲ, ಅದೆಲ್ಲದಕ್ಕೂ ಕೂಡ ಕಾಲ ಸನ್ನಿಹಿತವಾಗಿದೆ. ಎಸ್ಐಟಿ ಅಧಿಕಾರಿಗಳು ನ್ಯಾಯದ ಕಡೆಗೆ ಹೆಜ್ಜೆ ಇಡ್ತಿದ್ದಾರೆ ಅನ್ನೋದು ಬಹಳ ಸ್ಪಷ್ಟವಾಗಿ ಈ ಬೆಳವಣಿಗೆಯಿಂದ ನೋಡೋದಕ್ಕೆ ಸಿಗ್ತಾ ಇದೆ. ಈ ಮಾಹಿತಿ ಇಷ್ಟವಾಗಿದ್ರೆ Newsbit liveಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಮಾಹಿತಿ ಹೊತ್ತು ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿ ತನಕ ನಮಸ್ಕಾರ.